ಪ್ರಕರಣಕ್ಕೂ ಮುನ್ನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸಿನಿಮಾಗಳ ಲೈನ್ ಅಪ್ ಬೇರೆಯೇ ಇತ್ತು. ಈಗ ಬೇರೆ ಇದೆ. ಕೆಲವು ನಿರ್ಮಾಪಕರಿಗೆ ದರ್ಶನ್ ಹಣವನ್ನು ಹಿಂದಿರುಗಿಸಿದ್ದರು. ಮುಂದಿನ ದಿನಗಳಲ್ಲಿ ಸಿನಿಮಾಗಳನ್ನು ಮಾಡುವ ಭರವಸೆಯನ್ನು ನೀಡಿದರು. ಹೀಗಾಗಿ ಕೆಲವು ಸಿನಿಮಾಗಳಿಂದ ದರ್ಶನ್ ಖುದ್ದು ಹೊರಬಂದಿದ್ದಾರೆ. ಈಗ ಇಂತಹದ್ದೇ ಮತ್ತೊಂದು ಸುದ್ದಿ ಹೊರಬಿದ್ದಿದೆ. ಸ್ಯಾಂಡಲ್ವುಡ್ನ ಹಿರಿಯ ನಿರ್ಮಾಪಕ ಸೂರಪ್ಪ ಬಾಬುಗೆ ದರ್ಶನ್ ಅಡ್ವಾನ್ಸ್ ಹಣ ಹಿಂತಿರುಗಿಸಿದ್ರು. ಆ ವೇಳೆನೇ ಇನ್ನೊಂದು ಸುದ್ದಿನೂ ಹಬ್ಬಿತ್ತು. ಕನ್ನಡದ ಖ್ಯಾತ ನಿರ್ಮಾಣ ಸಂಸ್ಥೆ ಕೆವಿನ್ ಪ್ರೊಡಕ್ಷನ್ ಸಿನಿಮಾದಿಂದಲೂ ಹೊರಬಂದಿದ್ದಾರೆಂಬ ಸುದ್ದಿ ಹಬ್ಬಿತ್ತು. ಆ ವೇಳೆ ಕೆವಿನ್ ಪ್ರೊಡಕ್ಷನ್ ಇದೆಲ್ಲ ಸುಳ್ಳು ಸುದ್ದಿ ಎಂದು ಸ್ಪಷ್ಟೀಕರಣ ನೀಡಿತ್ತು. ಈ ಬೆನ್ನಲ್ಲೇ ಮತ್ತೊಂದು ಸುದ್ದಿ ಹರಿದಾಡ್ತಾ ಇದೆ. ಡೆವಿಲ್ ಸಿನಿಮಾ ಬಳಿಕ ದರ್ಶನ್ಗೆ ಜೋಗಿ ಪ್ರೇಮ್ ಆ್ಯಕ್ಷನ್ ಕಟ್ ಹೇಳ್ತಾರೆ. ಆ ಸಿನಿಮಾವನ್ನು ರಕ್ಷಿತಾ ಪ್ರೇಮ್ ಅವರೇ ನಿರ್ಮಾಣ ಮಾಡ್ತಾರೆ ಎಂದು ಸಿನಿಮಾ ಮಂದಿ ಮಾತಾಡ್ಕೊಳ್ತಾ ಇದ್ದಾರೆ. ಹಾಗಿದ್ರೆ ಕೆವಿನ್ ಸಂಸ್ಥೆಗೆ ದರ್ಶನ್ ಹಾಗೂ ಜೋಗಿ ಪ್ರೇಮ್ ಮಾಡಬೇಕಿದ್ದ ಸಿನಿಮಾ ಏನಾಯಿತು? ಇದು ಹೊಸ ಪ್ರಾಜೆಕ್ಟ್ ಯಾವಾಗಿಂದ ಶುರು? ಇಂತಹದೇ ಒಂದಿಷ್ಟು ಗೊಂದಲಗಳಿಗೆ ಗಾಂಧಿನಗರದಲ್ಲಿ ಸಿಗುತ್ತಿರುವ ಉತ್ತರ ಏನು? ಇದನ್ನೆಲ್ಲ ಮುಂದೆ ನೋಡುವ. ಡೆವಿಲ್ ಬಳಿಕ ಜೋಗಿ ಪ್ರೇಮ್ಗೆ ಕಾಲ್ ಶೀಟ್ ಕೊಟ್ಟ ದರ್ಶನ್. ದರ್ಶನ್ ಕೆವಿನ್ ಪ್ರೊಡಕ್ಷನ್ ಜೊತೆನೂ ಸಿನಿಮಾ ಮಾಡ್ತಾರಾ? ಡಿ ವಿ ಡಿ ದಾನಯ್ಯ ಜೊತೆ ಮಾಡಬೇಕಾದ ಸಿನಿಮಾ ಏನಾಯಿತು? ದರ್ಶನ್ ಸಿನಿಮಾಗೆ ರಕ್ಷಿತಾ ಪ್ರೇಮ್ ಸಡನ್ ಎಂಟ್ರಿ ಹೇಗಾಯಿತು? ಸಿನಿಮಾ ಇಂಡಸ್ಟ್ರಿ ಅಂದಮೇಲೆ ಗಾಸಿಪ್ ಎಲ್ಲ ಕಾಮನ್. ಪ್ರತಿದಿನ ಒಂದಲ್ಲ ಒಂದು ಇಂತಹ ಸುದ್ದಿ ಕೇಳ್ತಲೇ ಇರುತ್ತೆ. ಆಗ ದರ್ಶನ್ ಸಿನಿಮಾವನ್ನು ರಕ್ಷಿತಾ ಪ್ರೇಮ್ ನಿರ್ಮಾಣ ಮಾಡುತ್ತಾರೆಂಬ ಸುದ್ದಿ ಹರಿದಾಡ್ತಾ ಇದೆ. ದರ್ಶನ್ ಡೆವಿಲ್ ಮುಗಿತಾ ಇದ್ದಂತೆ ರಕ್ಷಿತಾ ಸಿನಿಮಾ ಕಡೆಗೆ ದರ್ಶನ್ ಗಮನ ಹರಿಸುತ್ತಿದ್ದಾರೆ. ಈ ಸಿನಿಮಾ ಜೋಗಿ ಪ್ರೇಮ್ ನಿರ್ದೇಶನ ಮಾಡ್ತಾ ಇದ್ದು, ಅಕ್ಟೋಬರ್ ತಿಂಗಳಲ್ಲಿ ಸಿನಿಮಾ ಸೆಟ್ಟೇರುವ ಸಾಧ್ಯತೆ ಇದೆ ಎಂಬುದರಲ್ಲಿ ಸಿನಿಮಾ ಮಂದಿಯ ಬಾಯಲ್ಲಿ ಹರಿದಾಡುತ್ತಿರುವಂತಹ ಸುದ್ದಿ. ಇದು ಹೇಗೆ ಸಾಧ್ಯ? ಈ ಪ್ರಶ್ನೆಗಳ ಜೊತೆಗೆ ಇನ್ನು ಹಲವು ಪ್ರಶ್ನೆಗಳು ಹುಟ್ಟಿಕೊಳ್ಳಬಹುದು. ಅವುಗಳಿಗೆ ಉತ್ತರ ಹೇಗೆ ಕೊಡ್ತಾರೆ? ಡೆವಿಲ್ ಮುಗಿಯುತ್ತಿದ್ದಂತೆ ದರ್ಶನ್ ತೆಲುಗು ನಿರ್ಮಾಪಕ ಡಿ ವಿ ಡಿ ದಾನಯ್ಯ ಅವರ ಸಿನಿಮಾ ಮಾಡಬೇಕಾಗಿತ್ತಂತೆ. ತ್ರಿಬಲ್ ಆರ್ ಸಿನಿಮಾ ನಿರ್ಮಾಣ ಮಾಡಿರುವ ಡಿ ವಿ ವಿ ದಾನಯ್ಯ ಹಾಗೂ ದರ್ಶನ್ ಜೊತೆ ನಿರ್ಮಾಣ ಮಾತುಕತೆ ನಡೆದಿತ್ತು. ಆದರೆ ಕಾರಣಾಂತರಗಳಿಂದ ಅದು ಮುಂದಕ್ಕೆ ಹೋಗಿದೆ. ಮುಂದಿನ ವರ್ಷ ಫೆಬ್ರವರಿ ವೇಳೆಗೆ ದಾನಯ್ಯ ನಿರ್ಮಾಣದ ಸಂಸ್ಥೆ ಜೊತೆ ದರ್ಶನ್ ಸಿನಿಮಾ ಅನೌನ್ಸ್ ಆಗುತ್ತೆ ಎನ್ನುತ್ತೆ ಮೂಲಗಳು. ಈಗ ದಾನಯ್ಯ ಮಾಡಬೇಕಿದ್ದ ಸಿನಿಮಾದ ಡೇಟ್ಸನ್ನು ರಕ್ಷಿತಾ ಪ್ರೇಮ್ ಹಾಗೂ ಜೋಗಿ ಪ್ರೇಮ್ಗೆ ದರ್ಶನ್ ಕೊಟ್ಟಿದ್ದಾರೆ. ಅದು ಅಕ್ಟೋಬರ್ ತಿಂಗಳಲ್ಲಿ ಮುಹೂರ್ತ ಆಗಬಹುದೆಂದು ಸಿನಿಮಾ ಮಂದಿ ಮಾತಾಡಿಕೊಳ್ತಾ ಇದ್ದಾರೆ. ಈಗ ಕೆವಿನ್ ಪ್ರೊಡಕ್ಷನ್ಗೆ ದರ್ಶನ್ ಹಾಗೂ ಜೋಗಿ ಪ್ರೇಮ್ ಮಾಡಬೇಕಿದ್ದ ಸಿನಿಮಾ ಏನಾಯಿತು? ಈ ಪ್ರಶ್ನೆಗೆ ಸಿನಿಮಾ ಮಂದಿಯ ಬಳಿ ಅಷ್ಟೊಂದು ಸ್ಪಷ್ಟ ಉತ್ತರ ಇಲ್ಲ. ಕೆವಿನ್ ಜೊತೆ ಸಿನಿಮಾ ಮಾಡ್ತಾರಾ ಇಲ್ವಾ ಅನ್ನೋದು ಕ್ಲಾರಿಟಿ ಇಲ್ಲ. ಈ ಹಿಂದೆ ಕೂಡ ಕೆವಿನ್ ಸಂಸ್ಥೆ ಜೊತೆ ಸಿನಿಮಾ ಮಾಡೋದನ್ನು ದರ್ಶನ್ ಕೈ ಬಿಟ್ಟಿದ್ದಾರೆ ಎನ್ನುವ ಸುದ್ದಿ ಹಬ್ಬಿತ್ತು. ಆ ವೇಳೆ ಖುದ್ದು ಕೆವಿನ್ ಇದೆಲ್ಲ ಸುಳ್ಳು ಸುದ್ದಿ ಅಂತ ಹೇಳಿತ್ತು. ದರ್ಶನ್ ಹಾಗೂ ಪ್ರೇಮ್ ಇಬ್ಬರು ಸೇರಿ ಕೆವಿನ್ಗೆ ಮಾಡಬೇಕಿದ್ದ ಸಿನಿಮಾ ಸದ್ಯ ಮುಂದಕ್ಕೆ ಹೋಗಿರಬಹುದು. ರಕ್ಷಿತಾ ಪ್ರೇಮ್ ಸಿನಿಮಾ ಮುಗಿಸಿ ತೆಲುಗು ನಿರ್ಮಾಪಕ ದಾನಯ್ಯ ಅವರ ಸಿನಿಮಾದಲ್ಲಿ ನಟಿಸಿದ ಬಳಿಕ ಕೆವಿನ್ ಜೊತೆ ಸಿನಿಮಾ ಮಾಡಬಹುದೆಂದು ಸುದ್ದಿ ಹರಿದಾಡ್ತಾ ಇದೆ. ಇದು.